ದೇವೇಗೌಡರು ಎಂಥ ಹೋರಾಟದ ಕೆಚ್ಚು ರಕ್ತ ಎಂಥದಪ್ಪ ಅಂದರೆ, ಎರಡು ಸೀಟ್ ಗೆದ್ದಿದ್ದಾರೆ ಅವರು. ನಮ್ಮಂಥ ಹುಡುಗರನ್ನು ಕಟ್ಕೊಂಡು ನಡೆಯೋ ಹೋರಾಟಕ್ಕೆ ಹೋಗೋಣ, ನಮಗೊಂದು ಪ್ರತ್ಯೇಕ ರೈಲ್ವೆ ವಲಯ ಬೇಕು, ಕರ್ನಾಟಕಕ್ಕೆ ಒಂದು ಸಪರೇಟ್ ರೈಲ್ವೆ ಝೋನ್ ಬೇಕು, ನಡಿ ಕ ಬೆಂಗಳೂರು ರೈಲ್ವೆ ಸ್ಟೇಷನ್ ಮುಂದೆ ಹೋರಾಟ ಮಾಡೋಣ, ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಮುಂದೆ ಹೋರಾಟ ಮಾಡೋಣ, ಬೆಳಗಾವಿ ರೈಲ್ವೆ ಸ್ಟೇಷನ್ ಮುಂದೆ ಹೋರಾಟ ಮಾಡೋಣ ಅಂಥೇಳಿ ಆ ವಯಸ್ಸಲ್ಲಿ ಯಾವುದೋ ಎರಡನೇ ದರ್ಜೆ ಟ್ರೈನಲ್ಲಿ ಪ್ರಯಾಣ ಮಾಡಿಕೊಂಡು ನಮ್ಮಂಥ ನೂರಾರು ಯುವಕರನ್ನು ಕಟ್ಕೊಂಡು ಹೋರಾಟ ಮಾಡಿದರು. ಕಾವೇರಿ ವಿಷಯ ಬಂದಾಗ ಸುಮಾರು ಮೂರು ಲಕ್ಷ ಜನ ರೈತರನ್ನು ಸೇರಿಸಿ ಮೈಸೂರಿನಲ್ಲಿ ಅದ್ಭುತವಾದ ಹೋರಾಟ ಮಾಡಿದರು. ಕೃಷ್ಣಾ ನದಿ ವಿಷಯ ಬಂದಾಗ ಭೀಮರಾಯನ ಗುಡಿ, ಗುಲ್ಬರ್ಗಾದ ಭೀಮರಾಯನ ಗುಡಿ ಒಳಗಡೆ ಲಕ್ಷಾಂತರ ಜನ ರೈತರನ್ನು ಸೇರಿಸಿ ಸಾಹಿತಿಗಳು, ಕಲಾವಿದರುಗಳನ್ನೆಲ್ಲ ಸೇರಿಸ್ಕೊಂಡು ದೊಡ್ಡ ಹೋರಾಟ ಮಾಡಿದರು. ಆವಾಗ ಜ್ಞಾಪಿಸೋಕ್ಕೆ ಇಷ್ಟಪಡ್ತೀನಿ, ಗೌಡರು ಬಹುಶಃ ಅದನ್ನು ಅನೇಕ ಬಾರಿ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಅರ್ಥ ಮಾಡ್ಕೋಬೇಕಾಗತ್ತೆ. ಇದೇ ಕೃಷ್ಣಾ ನದಿ ಪ್ರಾಜೆಕ್ಟು ಅವರು ಒಂದು ಸಲ ಕಾಂಗ್ರೆಸ್ನವರೆಲ್ಲ ಮಾಡಿದರು ಕೂಡಲ ಸಂಗಮಕ್ಕೆ ಅಂಥೇಳಿ. ಆದರೆ ಜ್ಞಾಪಿಸೋಕ್ಕೆ ಇಷ್ಟಪಡ್ತೀನಿ ಕಾಂಗ್ರೆಸ್ ಮಿತ್ರರಿಗೂ ಕೂಡ, ದೇವೇಗೌಡರಿಗೆ ಮುಂಚೆ, ದೇವೇಗೌಡರು ಪ್ರಧಾನಿಯಾಗುವುದಕ್ಕೆ ಮುಂಚೆ ದೇಶದ ಪ್ರಧಾನಿ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿನ ಕಿತ್ತೂರು ಕರ್ನಾಟಕ, ಈ ಕಿತ್ತೂರು ಕರ್ನಾಟಕ ಅಂತ ಕರೆಯೋ ಮುಂಬೈ ಕರ್ನಾಟಕ, ಈಗ ಕಲ್ಯಾಣ ಕರ್ನಾಟಕ ಅಂತ ಕರೆಯೋ ಹೈದರಾಬಾದ್ ಕರ್ನಾಟಕದವರೆಲ್ಲ ಸೇರಿ ದೊಡ್ಡ ಸನ್ಮಾನ ಮಾಡಿದರು ಬಿಜಾಪುರದಲ್ಲಿ. ತಾಯಿ, ನಮಗೊಂದು ಸ್ವಲ್ಪ ದುಡ್ಡು ಕೊಡವ್ವ, ನಮ್ಮ ಕೃಷ್ಣ ಪ್ರಾಜೆಕ್ಟ್ಗೆ, ಕೃಷ್ಣಾ ನದಿಗೆ ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಡವ್ವ ಅಂಥೇಳಿ ಆಕೆನ ತಕ್ಕಡಿನಲ್ಲಿ ಕೂರಿಸಿ ಬಂಗಾರದಲ್ಲಿ ತೂಗಿ ಕಳಿಸಿದರು. ಆದರೂ ಒಂದು ರೂಪಾಯಿ ಕೇಂದ್ರ ಸರ್ಕಾರ, ಅವತ್ತಿನ ಕಾಂಗ್ರೆಸ್ ಸರ್ಕಾರ ಕೊಡಲಿಲ್ಲ. ಅದೇ ದೇವೇಗೌಡರು ಪ್ರಧಾನಿಯಾದರು. ದೇವೇಗೌಡರು ಪ್ರಧಾನಿ ಆದ ತಕ್ಷಣವೇ ಅವ್ರಿಗೆ ಗೊತ್ತಿತ್ತು ತಾವು ನಡೆಸಿರೋ ಹೋರಾಟ. ನಾನು ರೈಲ್ವೆ ಝೋನ್ ಬೇಕು ಅಂತ ಹೋರಾಟ ಮಾಡಿದ್ದೆ ಕರ್ನಾಟಕಕ್ಕೆ ಅಂದರು. ಪ್ರಧಾನಮಂತ್ರಿಯಾದ ಒಂದು ತಿಂಗಳಿಗೆ ಪ್ರಧಾನಮಂತ್ರಿಯಾದ ಒಂದು ತಿಂಗಳಿಗೆ ಆರ್ಡರ್ ಮಾಡಿದರು, ಕರ್ನಾಟಕಕ್ಕೆ ಪ್ರತ್ಯೇಕ ರೈಲ್ವೆ ವಲಯ, ನೈಋತ್ಯ ರೈಲ್ವೆ ವಲಯ ಅಂತ ಹೇಳಿ ಘೋಷಣೆ ಮಾಡಿ ಇವತ್ತು ನಾವೆಲ್ಲ ನೈಋತ್ಯ ರೈಲ್ವೆ ವಲಯ ಅಂತ ಏನು ಹೇಳ್ತೀವಿ. ದೇವೇಗೌಡರು ರೈಲ್ವೆ ಸ್ಟೇಷನ್ ಮುಂದೆ ಹೋರಾಟ ಮಾಡಿದರು, ಪ್ರಧಾನಿಯಾಗಿ ಆರ್ಡರ್ ಮಾಡಿ ರುಜು ಮಾಡಿದರು. ಅದೇ ಕೃಷ್ಣ ಕಾವೇರಿಗೆ ದುಡ್ಡು ಕೊಡ್ತಿತ್ತಿಲ್ಲ ಕೇಂದ್ರ ಸರ್ಕಾರ, ಇಂದಿರಾ ಗಾಂಧಿ ಕರ್ಕೊಂಡು ಬಂಗಾರದಲ್ಲಿ ತೂಗಿದ್ರೂ ಕೊಡಲಿಲ್ಲ. ದೇವೇಗೌಡರು ಪ್ರಧಾನಮಂತ್ರಿ ಆದರು. ಎಂಥ ಬುದ್ಧಿವಂತರಪ್ಪ ದೇವೇಗೌಡರು ಅಂದರೆ, ನಾವು ಬರೀ ದೇಶದ ಪ್ರಧಾನಿ, ಆದರೆ ಕರ್ನಾಟಕಕ್ಕೆ ದುಡ್ಡು ಕೊಟ್ಬಿಟ್ರೆ, ಓ ಇವನು ಕರ್ನಾಟಕಕ್ಕೆ ಮಾತ್ರ ಮಾಡ್ಕೊಂಬಿಟ್ಟ ಅಂತಾರೆ ಅಂದ್ಬಿಟ್ಟು ಇಡೀ ರಾಷ್ಟ್ರಕ್ಕೆ ಅನ್ವಯಿಸುವ ಹಾಗೆ ಒಂದು ಸ್ಕೀಮ್ ತೊಗೊಂಬಂದರು. ಎ ಐ ಬಿ ಪಿ ಅಂತ ಒಂದು ಸ್ಕೀಮ್ ತಂದರು. ಅದರಲ್ಲಿ ಒಂದೊಂದು ಯಾವ್ಯಾವ ನೀರಾವರಿ ಯೋಜನೆಗಳು ನಿಂತಿದೆಯೋ ಅದೆಲ್ಲ ಪೂರ್ಣಗೊಳಿಸೋಕ್ಕೆ ಸಾವಿರಾರು ಕೋಟಿ ಅಂತ ಕೊಟ್ಟರು. ಅದರ ಹಣೆ ಬರವ ಬೇರೆ ರಾಜ್ಯಗಳದ್ದೇನೋ ಗೊತ್ತಿಲ್ಲ, ಕರ್ನಾಟಕದ ಛಾಯೆ ಎಷ್ಟು ಬದಲಾಯ್ತಪ್ಪ ಅಂದರೆ ಸಾವಿರಾರಲ್ಲ ಲಕ್ಷ ಕೋಟಿಗಟ್ಟಲೆ ಬಂದು ಇವತ್ತು ಅಪ್ಪರ್ ಕೃಷ್ಣ ಪ್ರಾಜೆಕ್ಟು ಇವತ್ತಿಗೆ ರಾಯಚೂರಲ್ಲಿ ಕರಿಯಮ್ಮ ಎಮ್ ಎಲ್ ಎ ಆಗಿದ್ದಾರೆ ಅಂತ ಕಾಣ್ರೆ ದೇವದುರ್ಗದ ಜನ ದೇವೇಗೌಡರ ಸ್ಟ್ಯಾಚ್ಯೂ ನಿರ್ಮಾಣ ಮಾಡ್ತಾರೆ ಅಂತಂದರೆ ಅಲ್ಲಿ ಕಾರಣ ದೇವೇಗೌಡರು ಕೊಟ್ಟ ಕೊಡುಗೆ.